ನಮಸ್ಕಾರ ಸ್ನೇಹಿತರೆ, ನಿರಂತರವಾಗಿ ತಾಪಮಾನ ಏರಿಕೆಯಾಗುತ್ತಿದೆ. ಈ ವರ್ಷ ಈ ಹಿಂದಿನ ಎಲ್ಲ ದಾಖಲೆಗಳನ್ನು ಮೀರಿಸುವ ರೀತಿಯಲ್ಲಿ ತಾಪಮಾನ ಏರಿಕೆಯಾಗಿದೆ. ಸ್ನೇಹಿತರೆ, ಇದು ಕೇವಲ ಆರಂಭವೆಂದೇ ಹೇಳಬಹುದು. ಏಕೆಂದರೆ ಮಾರ್ಚ್ ನಂತರ ಏಪ್ರಿಲ್ ತಿಂಗಳು ಸಾಕಷ್ಟು ಬಿಸಿಲಿನಿಂದ ಕೂಡಿರುತ್ತದೆ. ಅದಕ್ಕೆ ಹಿಂದಿನಿಂದಲೂ ಸಹ ಸಾಕಷ್ಟು ನಿದರ್ಶನಗಳು ಸಿಗುತ್ತಾ ಹೋಗುತ್ತವೆ. ರಾಜ್ಯದ ಎಲ್ಲ ಭಾಗದಲ್ಲೂ ಸಹ ಸಾಕಷ್ಟು ತಾಪಮಾನ ಏರಿಕೆಯಾಗಿದೆ. ಮಲೆನಾಡಿನ ಭಾಗದಲ್ಲೂ ಸಹ ಏರಿಕೆಯಾಗಿದೆ. ಬಯಲುಸೀಮೆ ಭಾಗದಲ್ಲೂ ಸಾಕಷ್ಟು ಏರಿಕೆಯಾಗಿದೆ ಹಾಗೂ ಬೆಂಗಳೂರಿನ ಭಾಗದಲ್ಲೂ ಸಹ ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಏರಿಕೆಯಾಗಿದೆ. ಈ ಬಿಸಿಲಿನ ತಾಪದಿಂದ ಜನರು ಮುಕ್ತಿಯನ್ನು ಹೊಂದಲು ಫ್ಯಾನ್ಗಳ ಮೊರೆ ಹೋಗುತ್ತಾರೆ, ಹಾಗೆಯೇ ಕೋಲ್ಡ್ ವಾಟರ್ ಮೊರೆ ಹೋಗುತ್ತಾರೆ, ಹಾಗೆ ಎಸಿಗಳ ಮೊರೆ ಹೋಗುತ್ತಾರೆ. ಸ್ನೇಹಿತರೆ, ಇಲ್ಲೆಲ್ಲಿಯೂ ಸಹ ಅವರಿಗೆ ಸರಿಯಾದ ನೆಮ್ಮದಿ ಸಿಗುತ್ತಿಲ್ಲ. ಇದಕ್ಕೆಲ್ಲ ಕಾರಣ ತಾಪಮಾನದ ಏರಿಕೆ ದೊಡ್ಡ ತೊಂದರೆಯಾಗಿದೆ. ರಾತ್ರಿ ಸಮಯದಲ್ಲಿ ಸರಿಯಾದ ನಿದ್ದೆಯೂ ಸಹ ಸಾಕಷ್ಟು ಜನರಿಗೆ ಬರದಂಥ ಪರಿಸ್ಥಿತಿ ಬಂದೊದಗಿದೆ. ಸ್ನೇಹಿತರೆ, 1996ರ ಸಂದರ್ಭದಲ್ಲಿ, ಅಂದರೆ ಕಳೆದ ಇಲ್ಲಿಗೆ ಸರಿಯಾಗಿ 28 ವರ್ಷಗಳ ಹಿಂದೆ ಬೆಂಗಳೂರಿನಲ್ಲಿ ಗರಿಷ್ಠ ತಾಪಮಾನ ತಲುಪಿತ್ತು. ಅಂದರೆ 37.3 ಡಿಗ್ರಿ ಸೆಲ್ಸಿಯಸ್ಸನ್ನು ತಲುಪಿತ್ತು. ಆದರೆ ಇದನ್ನು ಬ್ರೇಕ್ ಮಾಡಿದಂತೆ ಈ ವರ್ಷ ಕಾಣುತ್ತಿದೆ. 37.8 ಡಿಗ್ರಿ ಸೆಲ್ಸಿಯಸ್ಸನ್ನು ಈ ವರ್ಷ ದಾಟಿದೆ.
ಹಾಗೆಯೇ ಕಲಬುರಗಿಯಲ್ಲಿ ಪ್ರಸ್ತುತ 44 ಡಿಗ್ರಿ ಸೆಲ್ಸಿಯಸ್ಸನ್ನು ತಾಪಮಾನ ಏರಿಕೆಯಾಗಿದೆ. ಆದರೆ 1996ರ ಸಂದರ್ಭದಲ್ಲಿ 43 ಡಿಗ್ರಿ ಸೆಲ್ಸಿಯಸ್ ಏರಿಕೆಯಾಗಿದೆ. ಸ್ನೇಹಿತರೆ, ಈ ಎಲ್ಲ ಅಂಕಿಅಂಶಗಳು ಸಹ ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಏರಿಕೆಯಾಗುತ್ತಾ ಬರುತ್ತಿದೆ. ರಾಜ್ಯದ ಎಲ್ಲೆಡೆಯೂ ಸಹ ಸಾಕಷ್ಟು ದೊಡ್ಡ ಪ್ರಮಾಣದ ನೀರಿನ ಸಮಸ್ಯೆ ಕಾಣುತ್ತಿದೆ. ರೈತರಿಗೆ ಅಗತ್ಯವಿರುವಂಥ ಬೆಳೆಗೆ ಬೇಕಾದಂಥ ನೀರು, ಕುಡಿಯುವ ನೀರು, ಹಾಗೆ ಪಶು ಪಕ್ಷಿಗಳಿಗೆ ಬೇಕಾದಂಥ ನೀರು, ಹಾಗೆ ತಾಪಮಾನದ ಏರಿಕೆ, ಬೆಳೆ ಸಂರಕ್ಷಣೆ ವಿಚಾರ, ಇವೆಲ್ಲದರೂ ಸಹ ಸಾಕಷ್ಟು ರೈತರನ್ನ ಮತ್ತು ರಾಜ್ಯದ ಜನರನ್ನ ಕಾಡುತ್ತಿವೆ. ಇದರ ಹೊರತಾಗಿ ಬೋರ್ವೆಲ್ಗಳಲ್ಲಿ ನೀರು ಸಾಕಷ್ಟು ಕಡಿಮೆಯಾಗಿರುವುದು, ಹಾಗೆ ಬೋರ್ವೆಲ್ಗಳು ನಿಂತು ಹೋಗಿರುವುದು, ಇವೆಲ್ಲವೂ ಸಹ ದೊಡ್ಡ ಸಮಸ್ಯೆಯಾಗಿ ಪರಿಣಮಿಸಿದೆ. ಸ್ನೇಹಿತರೆ, ಈ ಒಂದು ಸಂದರ್ಭದಲ್ಲಿ ಜನರಿಗೆ ಇದೊಂದು ಬರಗಾಲದ ಅನುಭವ ಸರಿಯಾಗಿ ಆಗಲಿಕ್ಕೆ ಸಾಧ್ಯವಿಲ್ಲ. ಏಕೆಂದರೆ ಇದಕ್ಕೂ ಹಿಂದಿನ ಅಂದರೆ ಇದಕ್ಕೂ ಒಂದು 10-15 ವರ್ಷಗಳ ಹಿಂದೆ ಸರಿಯಾದ ಬೋರ್ವೆಲ್ಗಳಿರಲಿಲ್ಲ ಅಥವಾ ಆಹಾರದ ಭದ್ರತೆಗಳಿರಲಿಲ್ಲ. ಅಂತಹ ಸಂದರ್ಭದಲ್ಲಿ ಏನಾದರೂ ಇಂತಹ ಬರಗಾಲಗಳನ್ನು ಅನುಭವಿಸಿದ್ದರೆ ನಿಜವಾಗಲೂ ಬರಗಾಲದ ಪರಿಸ್ಥಿತಿ ಹೇಗಿರುತ್ತಿತ್ತು ಎನ್ನುವ ಅನುಭವ ಜನರಿಗೆ ಆ ಸಂದರ್ಭದಲ್ಲಿ ಇದ್ದಂಥವರಿಗೆ ಗೊತ್ತಿರುತ್ತೆ. ಆದರೆ ಈಗ ಪ್ರಸ್ತುತ ಆ ಅನುಭವಗಳು ಸರಿಯಾಗಿ ಆಗುತ್ತಿಲ್ಲ. ಆದರೆ ತಾಪಮಾನದ ಏರಿಕೆಯ ಮೂಲಕ ಇತ್ತೀಚಿನ ಯುವ ಪೀಳಿಗೆಗೆ ತಾಪಮಾನದ ಅನುಭವ ಆಗುತ್ತಿದೆ ಹೊರತು ನಿಜವಾದ ಬರಗಾಲದ ಅನುಭವ ಆಗುತ್ತಿಲ್ಲ. ಸ್ನೇಹಿತರೆ, ಈ ವಿಷಯದ ಕುರಿತು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ.